ಎಲ್ಲರಿಗೂ ನಮಸ್ಕಾರ. Sadbhavana coaching classes Sindhanur. ಆತ್ಮೀಯ ವಿದ್ಯಾರ್ಥಿಗಳೇ, ಇದೇ ಜನವರಿ ಹದಿನೆಂಟರಂದು Navodaya ಪ್ರವೇಶ ಪರೀಕ್ಷೆ ಇರುವ ಕಾರಣ ಹಲವಾರು ವಿದ್ಯಾರ್ಥಿಗಳು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಅಲ್ಲಿ ನೀಡಿರ್ತಕ್ಕಂತಹ ಗದ್ಯ ಭಾಗಗಳನ್ನು ಓದಿ ಅರ್ಥೈಸಿ ಅಲ್ಲಿ ನೀಡಲಾದಂತಹ ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಹುಡುಕುವಲ್ಲಿ ಬಹಳಷ್ಟು ಎಡವುತ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಒಂದು ಗದ್ಯ ಭಾಗವನ್ನು ಯಾವ ರೀತಿಯಾಗಿ ಓದಬೇಕು, ಅದನ್ನು ಯಾವ ರೀತಿಯಾಗಿ ಅರ್ಥೈಸ್ಕೊಳ್ಬೇಕು, ಕೆಳಗೆ ನೀಡಲಾದಂತಹ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಎಂಬುದನ್ನು ಈಗಿನ ನಡೆಸ್ತಕ್ಕಂಥ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಹಾಗಾದರೆ ವಿದ್ಯಾರ್ಥಿಗಳೇ ನೋಡಿ, ನಾವೀಗ ವಿಡಿಯೋವನ್ನು ಪ್ರಾರಂಭಿಸೋಣ. ನೋಡ್ರಿ, ಇಲ್ಲಿ ವಾಕ್ಯವನ್ನು ಕೊಟ್ಟಿದ್ದಾರೆ ಒಂದು. ದೇವರಾಜನು ಶಾಲೆಗೆ ಯಾವಾಗಲೂ ತಡವಾಗಿ ಹಾಜರಾಗುತ್ತಿದ್ದನು. ಶಾಲೆಯ ಶಿಸ್ತಿನ ಶಿಕ್ಷಕನು ತುಂಬಾ ಕಟುವಾಗಿ ದೇವರಾಜನ ಈ ವರ್ತನೆಯನ್ನು ನಿಂದಿಸುತ್ತಿದ್ದರು. ಅವರು ದೇವರಾಜನಿಗೆ ಗಂಟೆಗಟ್ಟಲೆ ಎದರಿಸಿ ಬೆದರಿಸಿದರೂ ಕೂಡ ಅವನ ವರ್ತನೆಯಲ್ಲಿ ಯಾವುದೇ ಬದಲಾವಣೆಗಳಾಗಲಿಲ್ಲ. ಒಂದು ದಿನ ಶಿಸ್ತು ಕಮಿಟಿಯ ಶಿಕ್ಷಕ ವಿಭೂತಿಯು ದೇವರಾಜನನ್ನು ಶಾಲೆಯ ಪ್ರಾಂಶುಪಾಲರ ಎದುರಿನಲ್ಲಿ ಹಾಜರುಪಡಿಸಿ ಅವನಲ್ಲಿ ಯಾವುದೇ ಬದಲಾವಣೆಯಾಗದ ಕಾರಣ ಶಾಲೆಯಿಂದ ಹೊರಕಳಿಸುವಂತೆ ಕೇಳಿಕೊಂಡರು. ನೋಡ್ರಿ, ಇಲ್ಲಿ ಈ ಪ್ಯಾರಾಗ್ರಾಫ್ ಏನ್ ಹೇಳ್ತಪ್ಪ ಅಂದ್ರೆ, ಮೊದಲನೇದ್ದು ದೇವರಾಜ ಯಾವಾಗಲೂ ಶಾಲೆಗೆ ತಡವಾಗಿ ಬರ್ತಿದ್ದ. ಅದನ್ನು ಗಮನಿಸಿದಂತಹ ಶಿಸ್ತಿನ ಶಿಕ್ಷಕನು, ಶಿಸ್ತಿನ ಶಿಕ್ಷಕನು ಅಂತ ಕೇಳಿದಾಗ ಪ್ರತಿಯೊಂದು ಶಾಲೆಯಲ್ಲಿ ಯಾರು ಇರ್ತಾರೆ? ಒಬ್ಬ ಪಿ ಟಿ ಮಾಸ್ಟರ್ ಅಂತ ಇರ್ತಾರಲ್ಲ, ಆ ಶಿಕ್ಷಕ ಅವನನ್ನು ದೇವರಾಜನನ್ನು ಏನ್ ಮಾಡ್ತಾರೆ, ಕಟುವಾಗಿ, ಹೌದಾ, ಅವನನ್ನು ನಿಂದಿಸುತ್ತಿದ್ರು, ಬೈತಾ ಇದ್ರು. ಅದಲ್ಲದೆ ದೇವರಾಜನಿಗೆ ಗಂಟೆಗಟ್ಟಲೆ ಎದರಿಸಿ ಬೆದರಿಸಿದರೂ ಕೂಡ ಅವನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಎದರಿಸಿ ಬೆದರಿಸಿ ಅಂದ್ರೆ ಅವನ್ನ ಒಡೆದು ಬೈದು ಎಷ್ಟೇ ಅವನ ವರ್ತನೆಯಲ್ಲಿ ಬದಲಾವಣೆಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಯಾವುದೇ ರೀತಿ ಅವನ ಬದಲಾವಣೆ ಅವನ ವರ್ತನೆಯಲ್ಲಿ ಬದಲಾವಣೆ ಆಗಲಿಲ್ಲ ಅಂತ ಹೇಳ್ತಾ ಇದೆ. ನೆಕ್ಸ್ಟ್, ಒಂದು ದಿನ ಶಿಸ್ತು ಕಮಿಟಿಯ ಶಿಕ್ಷಕ, ಶಿಸ್ತು ಕಮಿಟಿಯ ಶಿಕ್ಷಕ ಯಾರಾಗಿದ್ರಲ್ಲಿ? ವಿಭೂತಿ. ಆ ಶಿಸ್ತು ಕಮಿಟಿಯ ಶಿಕ್ಷಕನ ಹೆಸರು ವಿಭೂತಿ ಎಂಬುದಾಗಿ ಎಂಬುದಾಗಿತ್ತು. ದೇವರಾಜನನ್ನು ಶಾಲೆಯ ಪ್ರಾಂಶುಪಾಲರ ಎದುರಿನಲ್ಲಿ ಹಾಜರುಪಡಿಸ್ತಾನೆ. ಕರ್ಕೊಂಡು ದೇವರಾಜನನ್ನ ತಡವಾಗಿ ಬರ್ತಿದ್ನಲ್ಲ, ಅವನು ಕರ್ಕೊಂಡು ಹೋಗಿ ಪ್ರಾಂಶುಪಾಲರ ಎದುರಿನಲ್ಲಿ ಹಾಜರುಪಡಿಸ್ತಾನೆ.
ಅವನಲ್ಲಿ ಯಾವುದೇ ಬದಲಾವಣೆಯಾಗದ ಕಾರಣ ಶಾಲೆಯಿಂದ ಹೊರಕಳಿಸುವಂತೆ ಕೇಳಿಕೊಂಡರು. ಪ್ರಾಂಶುಪಾಲರು ಏನ್ ಮಾಡ್ತಾರೆ ನೋಡ್ರಿ, ಇದೆಲ್ಲ ಆದ್ಮೇಲೆ ನೋಡ್ರಿ ಹೇಳ್ಕೊಂಡ ಕೇಳಿಕೊಂಡಾಗ ಬಂದು ವಿಭೂತಿ. ನೆಕ್ಸ್ಟ್ ಪ್ರಾಂಶುಪಾಲರು ಏನ್ ಹೇಳ್ತಾರೆ? ಪ್ರಾಂಶುಪಾಲರು ವಿಭೂತಿಯನ್ನ ಹೊರಕಳಿಸಿ ದೇವರಾಜನನ್ನು ಮಾತ್ರ ಕಚೇರಿಯಲ್ಲಿರಿಸಿಕೊಂಡರು. ವಿಭೂತಿಯು ಕಚೇರಿಯಿಂದ ಹೊರನಡೆದ ನಂತರ ಪ್ರಾಂಶುಪಾಲರು ದೇವರಾಜನನ್ನು ಗಮನಿಸುತ್ತಾ ತನಿಖೆಯನ್ನು ಪ್ರಾರಂಭಿಸಿದರು. ಪ್ರಾಂಶುಪಾಲರ ನೋಟದಿಂದ ಭಯಗೊಂಡ ದೇವರಾಜನು ಕಣ್ಣೀರು ಒರೆಸಿಕೊಳ್ಳಲು ಪ್ರಾರಂಭಿಸಿದನು. ನಂತರ ದೇವರಾಜನು ಸಾವರಿಸಿಕೊಂಡು ಪ್ರಾಂಶುಪಾಲರಿಗೆ ಆತನು ತನ್ನ ರೋಗಗ್ರಸ್ತ ತಾಯಿಯನ್ನು ಪ್ರತಿದಿನವೂ ಶಾಲೆಗೆ ಬರುವ ಮೊದಲು ವೈದ್ಯರ ಬಳಿ ಕರೆದುಕೊಂಡು ಹೋಗುತ್ತಿರುವ ಸತ್ಯವನ್ನ ಹೇಳಿದನು. ಇದರ ಜೊತೆಗೆ ಜಾನುವಾರುಗಳ ಕೆಲಸಗಳನ್ನು ಮಾಡುವ ಅನಿವಾರ್ಯತೆಯು ಹೇಳಿಕೊಂಡನು. ಪ್ರಾಂಶುಪಾಲರು ಅನುಕಂಪದಿಂದ ಅವನ ಭುಜವನ್ನ ಸವರಿ ತರಗತಿಗೆ ಹೋಗುವಂತೆ ಸೂಚಿಸಿದರು. ನೋಡಿ ಮಕ್ಕಳ, ಈ ಗದ್ಯ ಭಾಗ ಓದಿವಲ್ಲ, ಏನ್ ಹೇಳಕತ್ತೈತಿ ಅಲ್ಲಿ ಎರಡನೇ ಗದ್ಯ ಭಾಗ, ಎರಡನೇ ಪ್ಯಾರ ಅಂತ ಕೇಳಿದಾಗ ಪ್ರಾಂಶುಪಾಲರು ಏನ್ ಮಾಡ್ತಾರ, ವಿಭೂತಿಯನ್ನ ಏನ್ ಮಾಡ್ತಾರ, ಹೊರ ಕಳಿಸಿ ದೇವರಾಜನನ್ನ ಮಾತ್ರ ಏನ್ ಮಾಡ್ತಾರ, ಕಚೇರಿಯಲ್ಲಿ ಇರಿಸ್ಕೊಳ್ತಾರ. ಆಮೇಲೆ ವಿಭೂತಿ ಏನ್ ಮಾಡ್ತಾನ, ಕಚೇರಿಯಿಂದ ಹೊರಗಡೆ ಹೋಗ್ತಾನ. ಹೊರಗಡೆ ಹೋದಂತ ನಂತರ ನಂತರದಲ್ಲಿ ಪ್ರಾಂಶುಪಾಲರು ದೇವರಾಜನ್ ಏನ್ ಮಾಡ್ತಾರ, ಗಮನಿಸುತ್ತಾ ಅವನ ತನಿಖೆಯನ್ನ ಪ್ರಾರಂಭ ಮಾಡ್ತಾರ. ಯಾಕೆ ಶಾಲೆಗೆ ತಡವಾಗಿ ಬರುತ್ತೆ ಎಂಬ ಒಂದು ವಿಷಯವನ್ನ ಎತ್ಕೊಂಡು ತನಿಖೆ, ತನಿಖೆ ಅಂದ್ರೆ ವಿಚಾರಣೆ, ವಿಚಾರಣೆಯನ್ನ ಪ್ರಾರಂಭಿಸಿದರು. ಪ್ರಾಂಶುಪಾಲರ ನೋಟದಿಂದ ಭಯಗೊಂಡಂತಹ ದೇವರಾಜ ಕಣ್ಣೀರು ಒರೆಸಿಕೊಳ್ಳಲು ಪ್ರಾರಂಭಿಸಿಬಿಡ್ತಾನ. ಆ ನಂತರದಲ್ಲಿ ದೇವರಾಜ ಏನ್ ಮಾಡ್ತಾನ, ಸಾವರಿಸಿಕೊಂಡು ಸಮಾಧಾನ ಪಡೆದುಕೊಂಡು ತಾನೇ ತಾನೇ ಸಮಾಧಾನ ಪಟ್ಕೊಂಡು ಅಳೋದನ್ನ ನಿಲ್ಲಿಸಿ ಅಳೋದ್ ನಿಲ್ಲಿಸಿ ಏನ್ ಮಾಡ್ತಾನೆ, ಪ್ರಾಂಶುಪಾಲರಿಗೆ, ಸಾರ್, ನನ್ನ ರೋಗಗ್ರಸ್ತ ತಾಯಿಯನ್ನು ಪ್ರತಿದಿನವೂ ಶಾಲೆಗೆ ಬರ್ತಕ್ಕಂಥ ಮೊದಲು ವೈದ್ಯರ ಬಳಿ ಬಳಿಗೆ ಕರೆದುಕೊಂಡು ಹೋಗಿ ಬರುತ್ತೇನೆ ಎಂಬ ಸತ್ಯವನ್ನ ಹೇಳ್ತಾನೆ. ಇದರ ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ಒಂದು ಜಾ ದನ ಕರುಗಳಿದ್ವಲ್ಲ, ಅವುಗಳನ್ನ ಜಾನುವಾರುಗಳಂತ ಕರಿತೀವಿ. ಆ ದನ ಕರುಗಳಲ್ಲಿ ಇರ್ತಕ್ಕಂಥ ಜಾನುವಾರುಗಳ ಕೆಲಸಗಳನ್ನ ಮಾಡುವಂತಹ ಅನಿವಾರ್ಯತೆ ಯಾರ ಎಲ್ಲಿತ್ತು? ದೇವರಾಜನ ಮೇಲೆ ಇತ್ತು. ಅದನ್ನ ಕೇಳಿದಂತಹ ಪ್ರಾಂಶುಪಾಲರು ಅನುಕಂಪದಿಂದ, ಕರುಣೆಯಿಂದ ಅವನ ಭುಜವನ್ನ ಸವರಿ ತರಗತಿಗೆ ಹೋಗಪ್ಪ ಅಂತ ದೇವರಾಜನನ್ನ ತರಗತಿಗೆ ಕಳಿಸ್ತಾರೆ. ನೋಡಿ ಮಕ್ಕಳ, ಈ ಒಂದು ಗದ್ಯ ಭಾಗವನ್ನು ಓದಿವಲ್ಲ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿನಿ. ಅದೇ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಈ ಗದ್ಯ ಭಾಗದ ಕೆಳಗೆ ನೀಡಲಾಗಿದೆ. ಒಂದೊಂದೇ ಪ್ರಶ್ನೆಗೆ ನಾವು ಉತ್ತರಿಸ್ತಾ ಹೋಗೋಣ.
ಈ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ರಿ. ಈಗ ವಿಭೂತಿಯು ದೇವರಾಜನನ್ನು ಪ್ರಾಂಶುಪಾಲರ ಹತ್ತಿರ ಯಾಕೆ ಕರೆದುಕೊಂಡು ಹೋದನು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಆಪ್ಷನ್ಸ್ ಏನಿದೆ ನೋಡ್ರಿ. ಆಪ್ಷನ್ಸ್ ಎ, ದೇವರಾಜನ ತಾಯಿಯ ಅನಾರೋಗ್ಯ ತಿಳಿಸಲು. ಅನಾರೋಗ್ಯ ತಿಳಿಸಲು ಹೋದ್ನಾ ವಿಭೂತಿ? ಇಲ್ಲ. ಆಪ್ಷನ್ಸ್ ಬಿ, ದೇವರಾಜನ ಬಗ್ಗೆ ದೂರು ನೀಡಲು. ದೇವರಾಜನ ಬಗ್ಗೆ ದೂರು ನೀಡಕ್ಕೆ ಹೋದ್ನಾ? ಅದನ್ನೂ ಇಲ್ಲ. ಸಿ, ಶಾಲೆಗೆ ಪ್ರತಿದಿನ ತಡವಾಗಿ ಬರುವ ವಿಷಯವನ್ನ ತಿಳಿಸಲು. ಅದೊಂದು ಆಪ್ಷನ್ಸ್ ನೋಡೋಣ. ನೆಕ್ಸ್ಟ್ ಡಿ ಏನು ಹೇಳುತ್ತೆ? ಶಾಲೆಯಿಂದ ಹೊರಕಳಿಸಲು ಪ್ರಾಂಶುಪಾಲರ ಅನುಮತಿ ಕೇಳಲು. ಹಾ ನೋಡ್ರಿ, ಇಲ್ಲಿ ದೇವರಾಜನ ತಾಯಿಯ ಅನಾರೋಗ್ಯ ತಿಳಿಸಲು ಎಂಬ ಒಂದು ವಿಷಯ ಆ ವಿಭೂತಿಗೆ ಗೊತ್ತೇ ಇಲ್ಲ. ಅದೇ ರೀತಿಯಲ್ಲಿ ದೇವರಾಜನ ಬಗ್ಗೆ ದೂರು ನೀಡಲು ಅಂತಂದಾಗ ಆ ದೂರುಗಳನ್ನ ನೀಡಿ ನೀಡಿ ಅವನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ, ಅದನ್ನು ಬರೋದಿಲ್ಲ ಆಪ್ಷನ್ಸ್. ಸಿ ಏನ್ ಹೇಳುತ್ತೆ? ಶಾಲೆಗೆ ಪ್ರತಿದಿನ ತಡವಾಗಿ ಬರುವ ವಿಷಯವನ್ನ ತಿಳಿಸಲು. ಅವನು ಯಾವಾಗಲೂ ಶಾಲೆಗೆ ತಡವಾಗಿ ಬರುತ್ತಿದ್ದ, ಅದು ತನಗೂ ಗೊತ್ತಿತ್ತು, ವಿಭೂತಿಗೂ ಗೊತ್ತಿತ್ತು, ಪ್ರಾಂಶುಪಾಲರಿಗೂ ಗೊತ್ತಿತ್ತು. ಆದ್ರೆ ಈ ವರ್ತನೆ ಬದಲಾಗದ ಕಾರಣ ಅವನು ಏನ್ ಮಾಡ್ತಾನೆ ವಿಭೂತಿ? ಪ್ರಾಂಶುಪಾಲರ ಹತ್ರ ದೇವರಾಜನ ಕರ್ಕೊಂಡು ಹೋಗಿ ಏನ್ ಮಾಡ್ತಾನೆ, ಸರ್ ಇವನನ್ನ ಶಾಲೆಯಿಂದ ಹೊರ ಕಳಿಸ್ಬಿಡ್ರಿ ಅಂತ ಅನುಮತಿ ಕೇಳಕ ಹೋಗಿದ್ದ. ಹಾಗಾದ್ರೆ ಆಪ್ಷನ್ಸ್ ಯಾವ್ದು ಕರೆಕ್ಟ್ ಇಲ್ಲಿ? ಡಿ ಆಪ್ಷನ್ಸ್ ಕರೆಕ್ಟ್ ಆಗುತ್ತೆ. ಡಿ ಆಪ್ಷನ್ಸ್ ಸರಿಯಾಗುತ್ತೆ. ನೆಕ್ಸ್ಟ್ ಅರವತ್ತೇಳದ್ ನೋಡ್ರಿ ಇಲ್ಲಿ, ಪ್ರಾಂಶುಪಾಲರು ತನಿಖೆಯನ್ನ ಪ್ರಾರಂಭಿಸಿದರು. ಇಲ್ಲಿ ತನಿಖೆ ಎಂದರೆ ಅಂತ ಕೊಟ್ಟರ. ತನಿಖೆ ಎಂದರೆ ಏನಪ್ಪಾ ಅಂತ ಕೊಟ್ಟಾರಲ್ಲ. ಹಾ ಇಲ್ಲಿ ತನಿಖೆ ಎಂಬ ಎಂದರೆ ಏನಂತ ಕೇಳ್ಯಾರಲ್ಲ. ನಾ ಹೇಳಿದೆ ಗದ್ಯ ಭಾಗವನ್ನು ಓದತ್ನಾಗ ಅಲ್ಲಿ ತನಿಖೆ ಅಂತ ಬಂದಿದೆ. ತನಿಖೆ ಅಂದ್ರೆ ಏನಂತ ಹೇಳಿದೆ ನಿಮಗೆ? ವಿಚಾರಣೆ ಅಂತ ಹೇಳಿದ್ದೆ. ನೋಡ್ರಿ, ಆಪ್ಷನ್ ಸಿ ಕೊಟ್ಟಿದ್ದಾರೆ. ಏನಂದ್ರೆ ಏನೇನು ನೋಡೋಣ. ಶಿಕ್ಷೆ, ಶಿಕ್ಷೆ ಅಂತ ಕೊಟ್ಟಾರ ಆಪ್ಷನ್ ಸಿ. ಅದೇ ರೀತಿಯಲ್ಲಿ ಆಪ್ಷನ್ಸ್ ಬಿ ಆರೋಪ, ಆಪ್ಷನ್ ಸಿ ವಿವರಣೆ, ಆಪ್ಷನ್ ಡಿ ವಿಚಾರಣೆ. ನೋಡ್ರಿ ಮಕ್ಕಳೇ, ತನಿಖೆ ಅಂದ್ರೆ ನಾ ಏನಂತ ಹೇಳಿದ್ದೆ? ವಿಚಾರಣೆ ಅಂತ ಹೇಳಿದ್ದೆ. ಹಾಗಾದ್ರೆ ಆಪ್ಷನ್ಸ್ ಡಿ ಕರೆಕ್ಟ್ ಆಗುತ್ತೆ ಇಲ್ಲಿ. ನಂತರದಲ್ಲಿ ಅರವತ್ತಾರನೇ ಕ್ವಶನ್ಸ್ ಆಯ್ತು, ಅರವತ್ತೇಳು ಆಯ್ತು. ಈಗ ಅರವತ್ತೆಂಟನೇ ಕ್ವಶನ್ ನೋಡ್ರಿ. ದೇವರಾಜ ಶಾಲೆಗೆ ತಡವಾಗಿ ಬರುವುದಕ್ಕೆ ಕಾರಣವೇನು? ನಾವು ಕಾರಣವನ್ನ ನೋಡಿದ್ವಲ್ಲ ಅಲ್ಲಿ, ಅವನು ತನ್ನ ರೋಗಗ್ರಸ್ತ ತಾಯಿಯನ್ನ ಪ್ರತಿದಿನ ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದನು, ಇದೊಂದು ಕಾರಣವಾಗಿತ್ತು. ಮತ್ತೆ ಜಾನುವಾರುಗಳನ್ನ ಕೆಲ ಜಾನುವಾರುಗಳಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ಮಾಡುವುದು ಆಗಿತ್ತು ಅಂತ ಹೇಳಿದ್ದ ಅವನು. ಹಾಗಾದ್ರೆ ನೋಡ್ರಿ ಇಲ್ಲಿ ಆಪ್ಷನ್ ಸಿ ಏನ್ ಹೇಳುತ್ತೆ? ತರಗತಿ ತನ್ನ ರೋಗಗ್ರಸ್ತಂತಹ ಒಂದು ತಾಯಿಯನ್ನ ಪ್ರತಿದಿನ ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದ.
ಇದೊಂದು ಕಾರಣ. ನೆಕ್ಸ್ಟ್ ಬಿ ಏನಿದೆ ನೋಡಿಬಿಡೋಣ. ಪ್ರತಿದಿನ ಹೊಳೆಯನ್ನು ದಾಟಿ ಬರಬೇಕಾಗಿತ್ತು. ಅಲ್ಲಿ ಹೊಳೆ ಎಂಬ ಪದನೇ ಅಲ್ಲಿ ಗದ್ಯ ಭಾಗದಾಗ ಬಂದಿಲ್ಲ, ಅದನ್ನು ರಾಂಗ್ ಆಗುತ್ತೆ. ಸಿ, ಶಿಕ್ಷಕ ವಿಭೂತಿ ನಿಂದನೆ ಮಾತುಗಳಿಗೆ ಎದರಿ ತಡವಾಗಿ ಬರುತ್ತಿದ್ದ. ಈ ಆಪ್ಷನ್ಸ್ನೂ ಇಲ್ಲ. ಅವನ ಕೆಲಸವನ್ನ, ಮನೆಯಲ್ಲಿ ಕೆಲಸ ಇದ್ವಲ್ಲ, ಅದಕ್ಕೆ ಕಾರಣ ಏನ್ ಮಾಡ್ತಿದ್ದ, ಶಾಲೆಗೆ ತಡವಾಗಿ ಬರ್ತಾ ಇದ್ದ. ಇದನ್ನೂ ಆಗಲ್ಲ. ಹಾಗಾದ್ರೆ ಡಿ ನೋಡ್ರಿ, ಮನೆಯಲ್ಲಿ ಮನೆಗೆಲಸವನ್ನ ಯಾರೂ ಮಾಡುತ್ತಿರ್ಲಿಲ್ಲ, ಯಾರೂ ಮಾಡಿ ಕೊಡ್ತಿ ಕೊಡ್ತಿರ್ಲಿಲ್ಲ ಅಥವಾ ಮಾಡ್ತಿರ್ಲಿಲ್ಲ ಎಂಬ ಪ್ರಶ್ನೆ ಇದು ಆಪ್ಷನ್ಸು. ಇದನ್ನು ಕೂಡ ಏನಾಗುತ್ತೆ, ರಾಂಗ್ ಆಗುತ್ತೆ. ಯಾಕಂದ್ರೆ ಮನೆಗೆಲಸ ಎಲ್ಲ ಅವನೇ ಮಾಡಬೇಕಾಗಿತ್ತು. ಎ ಇಲ್ಲಿ ಏನಾಗುತ್ತೆ ನೋಡ್ರಿ, ಆಪ್ಷನ್ ಸಿ ಏನಾಗುತ್ತೆ ಇಲ್ಲಿ ಸರಿಯಾಗುತ್ತೆ. ತನ್ನ ರೋಗಗ್ರಸ್ತ ತಾಯಿಯನ್ನು ಪ್ರತಿದಿನ ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದನು ಎಂಬುದಿಲ್ಲಿ ಸರಿಯಾಗುತ್ತೆ. ನೋಡ್ರಿ ಮಕ್ಕಳೇ, ಅರವತ್ತೊಂಬತ್ತನೇ ಕ್ವಶನ್ ಇದೆ. ತನಿಖೆಯ ನಂತರ ಪ್ರಾಂಶುಪಾಲರು ಏನು ಮಾಡಿದರು ಎಂಬ ಪ್ರಶ್ನೆ ಇದೆ. ಎ, ದೇವರಾಜನ ಹಿನ್ನೆಲೆಯನ್ನು ತಿಳಿದು ತರಗತಿಗೆ ಕಳಿಸಿದರು. ಆಪ್ಷನ್ಸ್ ಇಲ್ಲಿ ಎ ಕರೆಕ್ಟ್ ಆಗುತ್ತೆ. ನೋಡ್ರಿ, ಬಿ ಏನೂ ಆಗಲ್ಲ. ಹೆಂಗಾಗಲ್ಲ ಅಂದ್ರೆ ನೋಡ್ರಿ ಇಲ್ಲಿ ಎದಕ್ಕಾಗಲ್ಲ ಅದು, ವಿಭೂತಿಯ ಮಾತಿನಂತೆ ದೇವರಾಜನನ್ನ ತರಗತಿಯಿಂದ ಹೊರ ಹಾಕಿದ್ರು, ಹೊರ ಕಳಿಸ್ಲಿಲ್ಲ ಅವರು, ತರಗತಿ ಕಳಿಸಿದ್ರು. ಸಿ ನೋಡ್ರಿ, ಪ್ರತಿದಿನ ರೋಗಗ್ರಸ್ತ ತಾಯಿಯನ್ನು ಸಂಜೆ ವೈದ್ಯರಲ್ಲಿ ಕರೆದುಕೊಂಡು ಹೋಗಲು ತಿಳಿಸಿದರು. ಇದನ್ನು ಕೂಡ ಹೇಳಿಲ್ಲ ಅವರು, ಇದನ್ನು ಬರೋದಿಲ್ಲ. ನಂತರದಲ್ಲಿ ಡಿ ನೋಡ್ರಿ, ದೇವರಾಜನ ಶಿಕ್ಷಣದ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು ಎಂಬುದೈತೆ. ಅವ್ರು ವಹಿಸಿಕೊಳ್ಳಿಲ್ಲ, ದೇವರಾಜನನ್ನ ತರಗತಿಗೆ ಕಳಿಸ್ತಾರೆ. ಅವನ ಹಿನ್ನೆಲೆ, ಅವನು ಡೈಲಿ ತನ್ನ ತಾಯಿಯನ್ನ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಲು ಹೋಗಿದ್ದು, ಮತ್ತೆ ಜಾನುವಾರು ಕೆಲಸಗಳನ್ನು ಮಾಡಿದ್ದು, ಅವೆಲ್ಲವನ್ನ ಹಿನ್ನೆಲೆಯನ್ನ ತಿಳಿದಂತಹ ಒಂದು ಪ್ರಾಂಶುಪಾಲರು ದೇವರಾಜನನ್ನ ತರಗತಿಗೆ ಕಳಿಸ್ತಾರೆ. ಆಪ್ಷನ್ ಸಿ ಎ ಕರೆಕ್ಟ್ ಆಗುತ್ತೆ. ನಂತರದಲ್ಲಿ ಎಪ್ಪತ್ತನೇ ಕ್ವಶನ್ ನೋಡ್ರಿ, ಪ್ರಮುಖವಾಗಿದೆ. ಇಂಥ ಕ್ವಶನ್ಸ್ಗಳು ಬಂದಾಗ ವಿದ್ಯಾರ್ಥಿಗಳು ಬಹಳಷ್ಟು ತಪ್ಪುಗಳನ್ನು ಮಾಡ್ತಾರೆ. ಅದಾಗಬಾರ್ದಪ್ಪ ಅಂದ್ರೆ ಏನ್ ಮಾಡ್ಬೇಕು ನಾವಿಲ್ಲಿ? ಎಪ್ಪತ್ತನೇ ಪ್ರಶ್ನೆ, ಕೆಳ ಕೆಳಗಿನ ಹೇಳಿಕೆಗಳನ್ನು ಕ್ರಮವಾಗಿ ಜೋಡಿಸಿ ಇದೆ. ಆಪ್ಷನ್ಸ್ ಒಂದು, ದೇವರಾಜನು ಶಾಲೆಗೆ ಬಂದನು. ಎರಡು, ಪ್ರಾಂಶುಪಾಲರು ತರಗತಿಗೆ ಕಳುಹಿಸಿದರು. ಮೂರು, ಶಾಲೆಯನ್ನು ವೈದ್ಯರಲ್ಲಿ ತಾಯಿಯನ್ನು ವೈದ್ಯರಲ್ಲಿ ಕರೆದುಕೊಂಡು ಹೋಗುತ್ತಿದ್ದನು. ನಾಲ್ಕು, ವಿಭೂತಿಯು ದೇವರಾಜನನ್ನು ಪ್ರಾಂಶುಪಾಲರ ಹತ್ತಿರ ಕರೆದುಕೊಂಡು ಹೋದನು ಎಂಬುದಿದೆ. ಈ ಆಪ್ಷನ್ಸ್ಗಳು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖ ವಾಕ್ಯಗಳಾಗಿರ್ತವೆ. ಈ ಸೆಂಟೆನ್ಸ್ಗಳನ್ನು ನಾವು ಮಾಡಬೇಕು, ಒಂದೊಂದಾಗಿ ಜೋಡಿಸ್ತಾ ಬಂದಾಗ ಒಂದು ಪೂರ್ಣವಾಗಿ ಒಂದು ಅರ್ಥವನ್ನು ಕೊಡ್ತಿರ್ತಾವ. ಅವು ಏನ್ ಮಾಡ್ಯಾರ ಇಲ್ಲಿ ಅದಲು ಬದಲು ಮಾಡ್ಯಾರ. ಅವನ್ನ ಏನ್ ಮಾಡ್ಬೇಕು ನಾವು ಕ್ರಮವಾಗಿ ಜೋಡಿಸ್ಬೇಕಾಗುತ್ತೆ. ನೋಡ್ರಿ, ಮೊದಲನೇದಾಗಿ ಏನ್ ಮಾಡ್ತಿದ್ದ ದೇವರಾಜ ಡೈಲಿ ಪ್ರತಿದಿನ ತನ್ನ ತಾಯಿಯನ್ನ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗ್ತಿದ್ದ. ಆಮೇಲೆ ಆಮೇಲೆ ಏನ್ ಮಾಡ್ತಿದ್ದ ಆತ? ಶಾಲೆಗೆ ಬರ್ತಿದ್ದ. ಆ ನಂತರದಲ್ಲಿ ವಿಭೂತಿ ಶಾಲೆಗೆ ತಡವಾಗಿ ಬರೋದನ್ನು ಗಮನಿಸಿದಂತಹ ಒಂದು ವಿಭೂತಿ ದೇವರಾಜನನ್ನು ಪ್ರಾಂಶುಪಾಲರ ಹತ್ರ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಅವನ ಹಿನ್ನೆಲೆಯನ್ನು ತಿಳಿದಂತಹ ಪ್ರಾಂಶುಪಾಲರು ತರಗತಿಗೆ ಕಳಿಸ್ತಾರೆ. ಇಲ್ಲಿ ಮೂರು ಒಂದು ನಾಲ್ಕು ಎರಡು ಆಗುತ್ತೆ. ಮೂರು ಒಂದು ನಾಲ್ಕು ಎರಡು ಆಗುತ್ತೆ. ಮೂರು ಒಂದು ಎರಡು ನಾಲ್ಕು ಎಲ್ಲಿದೆ? ಇಲ್ಲಿ ಡಿ ಆಪ್ಷನ್ಸ್ ಅಲ್ಲಿ ಇದೆ. ಹಾಗಾದರೆ ಡಿ ಆಪ್ಷನ್ಸ್ ಕರೆಕ್ಟು. ಹಾಗಾದರೆ ಮಕ್ಕಳೇ, ಇವತ್ತಿನ ಒಂದು ತರಗತಿ ನಿಮಗೆಲ್ಲರಿಗೂ ಉಪಯೋಗ ಆಗಿ ಉಪಯೋಗ ಆಗಿದೆ ಎಂದು ಕೊಂಡಿರ್ತೇನೆ. ಅದಕ್ಕಾಗಿ ಅನೇಕ ವಿಡಿಯೋಗಳನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋವನ್ನು ನೋಡುವ ಮುಖಾಂತರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ವಂದನೆಗಳು.